ಗುರುಗಳೇ ನಮಸ್ಕಾರ. ಇವತ್ತು ಬುದ್ಧಿಯವ್ರದ್ದು ಹುಟ್ಟುಹಬ್ಬದ, ಹಾಗಾಗಿ ಏನೇನು ಕಾರ್ಯಕ್ರಮ ಆಯಿತು ಇವತ್ತು ಅಂತ?
ಸದ್ಭಕ್ತ ಜನ ಸಂದೋಹ ಭ್ರಷ್ಟ ಸಂಚಯ ನಾಶಕಂ ಕಾಮಕಾಲ ಭಯಾತೀತಂ ಶಿವರಾತ್ರೀಶ್ವರಂ ಭಜೆ. ಸುತ್ತೂರು ಗುರು ಪರಂಪರೆಯನ್ನು ಸಂಸ್ಮರಿಸುತ್ತಾ ಇಂದು ನಮ್ಮ ಗುರುಗಳಾದ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಎಪ್ಪತ್ತಾರನೇ ಜನ್ಮದಿನೋತ್ಸವ. ಇವತ್ತು ಬೆಳಗ್ಗೆಯಿಂದ ಧಾರ್ಮಿಕ ಪೂಜಾ ವಿಧಿಯ ವಿಧಾನಗಳು ಮತ್ತು ಪೂಜ್ಯ ಶ್ರೀಗಳವರ ಉತ್ಸವ ಮತ್ತು ಇಲ್ಲಿ ಭಕ್ತರಿಗೆ ದರ್ಶನ ವ್ಯವಸ್ಥೆ ಎಲ್ಲ ಮಾಡಿತ್ತು. ಮತ್ತು ಈ ಕಾರ್ಯಕ್ರಮಕ್ಕೆ ಒಂದು ನಾಲ್ಕರಿಂದ ಐದು ಸಾವಿರ ಜನ ಭಕ್ತರು ಬಂದು ಗುರುಗಳ ದರ್ಶನ ಮಾಡಿ ಪ್ರಸಾದ ಸ್ವೀಕರಿಸ್ತಾ ಹೇಳಿದ್ದಾರೆ. ಗುರುಗಳ ಬಗ್ಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವರು ಎಲ್ಲ ಸಮಾಜದವ್ರ ಜೊತೆ ಎಷ್ಟು ವಿಶ್ವಾಸವಾಗಿದ್ದಾರೆ ಅಂತ ನಮ್ಗೆ ಎಲ್ಲ ಗೊತ್ತಿರೋದ್ರಿಂದ ಪೂಜ್ಯರನ್ನು ದರ್ಶನ ಮಾಡೋದಕ್ಕೆ ಸಾಕಷ್ಟು ಎಲ್ಲ ಸಮಾಜದ ಬಂದು ಬಾಂಧವರು ಬಂದು ಅವ್ರ ದರ್ಶನ ಪಡೆದು ಆಶೀರ್ವಾದ ಪಡೆದು ಹೋಗಿದ್ದಾರೆ. ಅವರು ಯಾವಾಗಲೂ ಹೀಗೆ ನಗ್ನಗ್ತಾ ಇರಬೇಕು ಅಂತ ಎಲ್ಲ ಭಕ್ತರ ಅಪೇಕ್ಷೆ. ಆ ಉದ್ದೇಶದಿಂದ ಇವತ್ತು ಭಾಳ ವಿಜೃಂಭಣೆಯಿಂದ ಅವರ ಉತ್ಸವವನ್ನು ಮಾಡಿದ್ದಾರೆ. ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಆಯಸ್ಸನ್ನು ಕೊಡಬೇಕು ಅಂತ ನಮ್ಮೆಲ್ಲರ ಪ್ರಾರ್ಥನೆ.
ಗುರುಗಳೇ, ತಾವೇನು ಹೇಳ್ತೀರಾ? ತಮ್ಮ ಆರಾಧ್ಯ ದೈವ ಗುರುಗಳು.
ಹೌದು, ಅದರಲ್ಲೂ ನಮಗೆ ತುಂಬ ಆತ್ಮೀಯರು. ಜೊತೆಗೆ ನಮ್ದು ಯಾವ್ಯಾವ ವಾರಕ್ಕೂ ಏನೇ ಇದ್ರೂ ಅವ್ರ ಜೊತೆ ಬಂದು ಶೇರ್ ಮಾಡ್ಕೊಂಡಾಗ ನಾ ಇದ್ದೀನಿ ಮಾಡು ಅಂತೇಳಿ ನಮಗೆ ಧೈರ್ಯ ತುಂಬಿ ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಿದಂಥವ್ರು. ಜೊತೆಗೆ ಅವರ ಹುಟ್ಟುಹಬ್ಬಕ್ಕೆ ನಾವು ಶುಭಾಶಯ ಕೋರ್ತಾ, ನಮ್ಮ ಶಕ್ತಿಪೀಠದಿಂದ ಶುಭಾಶಯ ಕೋರ್ತಾ, ಜೊತೆಗೆ ಭಗವಂತ ಅವರಿಗೆ ಆರೋಗ್ಯ ಕೊಟ್ಟು ಇನ್ನೂ ಆಯುಷ್ಯವಂತ ಕೊಟ್ಟು ಇನ್ನೂ ಸಾಕಷ್ಟು ಭಕ್ತರಿಗೆ ಮಾರ್ಗದರ್ಶಕರಾಗಿ ಇರಲಿ ಅಂತೇಳಿ ಅವರ ತಾಯಿ ಆದಿಶಕ್ತಿನ ಕೇಳ್ಕೊತಾ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತೇವೆ.
ನಮ್ಮ ತಾಲೂಕಿನ ನಡೆದಾಡೋ ದೇವರು ಅಂತಲೇ ಹೇಳ್ಬೋದು ಗುರುಗಳನ್ನ.
ಹಾಂ, ಹೌದು, ಖಂಡಿತವಾಗಿ.
ಯಾಕೆಂದರೆ ಇಷ್ಟು ಇದಾದ್ರೂ ಅವರು ಯಾವುದೇ ರೀತಿಯಾದ ಕಾರ್ಯಕ್ರಮಗಳಿಗೆ ಪಕ್ಕಾ ಟೈಮ್ ಇರ್ತಾರೆ. ಅದೊಂದು ಖುಷಿಯಾದ ವಿಚಾರ.
ನಾವು ಯಾವಾಗ ಬಂದ್ರೂ ನಾವು ನಿರಾಸೆಯಾಗಿ ಹೋಗಿಲ್ಲ. ಅವ್ರ ದರ್ಶನ ಮಾಡಿ ಅವ್ರ ಆಶೀರ್ವಾದ ತಗೊಂಡೇ ಹೋಗಿರೋದು ಖಂಡಿತ.
ವಾಟಾಳ್ ಬುದ್ಧಿಯವರು ಅಂದರೆ ದಾಸೋಹಕ್ಕೆ ಮತ್ತೊಂದು ಹೆಸರು. ಸದಾ ಹಸನ್ಮುಖಿಗಳು ಮತ್ತು ಎಲ್ಲರನ್ನೂ ಸಮಾನತೆಯಿಂದ, ಪ್ರೀತಿಯಿಂದ, ಅವರು ನೋಡೋ ರೀತಿಯಿಂದ ಪ್ರತಿಯೊಬ್ಬರು ಕೂಡ ಅವರನ್ನು ಆರಾಧ್ಯ ದೈವ ಅಂತ ಭಾವಿಸ್ತಾರೆ.
ಇನ್ನೊಂದಷ್ಟು ಕ್ಯಾರೆಂಡರ್.
ವಾಟಾಳ್ ಮಠದಲ್ಲಿ ಯಾರು ಯಾವಾಗ ಎಷ್ಟೊತ್ತಲ್ಲಿ ಯಾವುದೇ ದಿನ ಬಂದರೂ ಕೂಡ ಪ್ರಸಾದ ಸ್ವೀಕರಿಸೇ ಹೋಗುವಂಥದ್ದು ಇಲ್ಲಿನ ಒಂದು ಪದ್ಧತಿ. ಅದಕ್ಕೆ ಅವರ ತಪಶ್ಶಕ್ತಿ ಕಾರಣ. ಭಗವಂತ ಅವರಿಗೆ ಅವ್ರನ್ನ ಶತಾಯುಷಿಗಳಾಗಿ ಮಾಡಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ನಮ್ಮ ತಾಲೂಕಿನ ಸಿದ್ಧಗಂಗೆ ಶ್ರೀ ಶ್ರೀಗಳ ಥರನೇ ಸಮಾನಿಕರು ಅಂತ ನಾವು ತಿಳ್ಕೊಂಡಿದ್ದೀವಿ ಸರ್.
ಹೌದು, ನಿಜ. ಹೌದು
ಹಾಗಾಗಿ ಇವತ್ತು ಇಷ್ಟು ಜನ ಮನ್ನಣೆ ಪಡೆದಿರುವಂಥದ್ದು.
ಹೌದು, ನಿಜ.
ತಮ್ಮ ಪರಿಚಯ?
ನಾನು ಷಡಕ್ಷರ ಸ್ವಾಮಿ ಅಂತ, ಸುತ್ತೂರು ಗ್ರಾಮದವರು, ನಿವೃತ್ತ I A S ಅಧಿಕಾರಿ.
Thank you sir. Sir ನಮಸ್ಕಾರ.
ತಮ್ಮ ಒಂದು ಹಿತವಚನ ಗುರುಗಳು ಯಾವಾಗಲೂ ನಿಮ್ಮ ಮೇಲೆ ಇದ್ದೇ ಇರುತ್ತೆ ಗುರುಗಳಿಗೆ. ಏನು ಹೇಳ್ತೀರಾ?
ಗುರುಗಳು ನಮ್ಮ ನಮ್ಮ ಸಂಸ್ಥೆ ಮಾಡಿ ಒಂದು ಎಂಟು ವರ್ಷ ಆಯಿತು. ನಮ್ಮ ಸಂಸ್ಥೆಗೆ ಪ್ರಪ್ರಥಮ ಬಾರಿಗೆ ಬಂದು ಇನ್ನೂರೈವತ್ತು ಮಕ್ಕಳಿತ್ತು. ಇವತ್ತು ಏಳ್ನೂರೈವತ್ತು ಮಕ್ಕಳಾಗವ್ರೆ. ಅವ್ರು ಬಂದು ಆಶೀರ್ವಾದನ ನಮ್ಮ ಮಕ್ಕಳಿಗೆ ನೀಡಿ ಇವತ್ತು ನಾವು ಸ್ಕೂಲು ಕಾಲೇಜ್ ಎಲ್ಲ ಮಾಡಿದ್ದೀವಿ. ಪ್ರತಿ ವರ್ಷವೂ ಕೂಡ ನಾವು ಬಂದು ಅವರ ಆಶೀರ್ವಾದ ಪಡೆದು ನಮ್ದು ಯಾವುದೇ ಕಾರ್ಯಕ್ರಮ ಇರಲಿ, ಕನ್ನಡ ಸಾಹಿತ್ಯ ಪರಿಷತ್ತು ಏನು ನರಸೀಪುರದಲ್ಲಿದೆ, ಅಲ್ಲೂ ನಾನು ಕಾರ್ಯಾಧ್ಯಕ್ಷರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಸ್ವಾಮೀಜಿಯವ್ರು ಏನು ಹೇಳ್ತಾರೆ ಅವರ ಮಾರ್ಗದರ್ಶನ ನಮಗೆ ಇನ್ನೂ ಅತ್ಯವಶ್ಯಕ. ನಮ್ಮಂಥ ಎಷ್ಟೋ ಭಕ್ತಾದಿಗಳು ಒಂದು ಸಂಸ್ಥೆ ಕಟ್ಟೋದಕ್ಕಾಗಲಿ, ಒಂದು ಸ್ಕೂಲು ಕಾಲೇಜು ನಡೆಸೋದಕ್ಕಾಗಲಿ, ಇವತ್ತು ನಾನು ಅಲ್ಲಿ ಮಕ್ಕಳಿಗೆ ಉಚಿತವಾಗಿ, ನಿಮಗೂ ಗೊತ್ತಿದೆ ಅದು, ಉಚಿತವಾಗಿ ಊಟ ವಸತಿ ಕೊಡ್ತಾಯಿದ್ದೀನಿ ಅಂದರೆ ಅದಕ್ಕೆ ಪ್ರೇರಣೆನೇ ನಮ್ಮ ಗುರುಗಳು. ಇವರ ಇಲ್ಲಿ ಬಂದು ನಾನು ನೋಡಿದಾಗ ಸರ್ವ ಜನಾಂಗ ಸಮ ಸಮತಾನ ಸಮತಾನವಾಗಿ ನೋಡುವಂಥ ರೀತಿ, ಬಸವರ ಒಂದು ವಚನ ಏನೇ ಇಟ್ಕೊಂಡವ್ರೇರೋ, ಇವ ನಮ್ಮವ, ಇವ ನ್ಯಾರಯ, ಇವ ನ್ಯಾರಯ ಎಂದ ನೀರಯ್ಯ ನಮ್ಮವ ಅಂತ ಏನಿದೆ ಆ ತತ್ವ ಪಾಲಿಸ್ತವ್ರೆ. ಅವರ ಮಾರ್ಗದರ್ಶನ ನಾವು ಎಳ್ಳಷ್ಟು ಹೋಗ್ತಾ ಇದ್ದೀವಿ ಅಂದರೆ ಅದು ನಮ್ಮ ಪುಣ್ಯ ಅಂತ ಅನ್ಕೋತಾ, ಬುದ್ಧಿಯವ್ರಿಗೆ ಸರ್ ಹೇಳ್ದಂಗೆ ನೂರನೇ ವರ್ಷ ಆಚರಿಸುವಂಥ ಭಾಗ್ಯ ನಮಗೆ ಸಿಗಲಿ, ಆರೋಗ್ಯವಾಗಿ ಇನ್ನೂ ನೂರು ಕಾಲ ಬಾಳಲಿ, ಎಲ್ರಿಗೂ ಕೂಡ ಇವ್ರ ಆಶೀರ್ವಚನ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಏನು ಹೇಳ್ತೀರಾ ಬುದ್ಧಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ?
ಸ್ವಾಮೀಜಿಯವರ ಎಪ್ಪತ್ತ ಆರನೆಯ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಇವತ್ತು ಸ್ವಾಮೀಜಿಯವರಿಗೆ ಎಲ್ಲ ಊರಿನ ಭಕ್ತಾದಿಗಳು ಆಯೋಜನೆ ಮಾಡಿ ಸ್ವಾಮೀಜಿಯವರ ಉತ್ಸವವನ್ನು ಸಹ ಬೆಳಗ್ಗೆ ಅತ್ಯಂತ ಯಥಾಶಕ್ತಿಯಾಗಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರ ಭಕ್ತಾದಿಗಳು ಸಹ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಗುರುಗಳ ಆಶೀರ್ವಾದವನ್ನು ಪಡೆದಿದ್ದಾರೆ. ಸ್ವಾಮೀಜಿಯವರ ಈ ವಾಟಾಳ್ ಮಠ ಸರ್ವ ಜನಾಂಗದ ಒಂದು ಶಾಂತಿಯ ತೋಟ. ಎಲ್ಲ ಸಮಾಜದ ಭಕ್ತಾದಿಗಳಿಗೂ ಸಹ ಸಮಾನವಾದಂತಹ ಒಂದು ಸ್ಥಾನಮಾನವನ್ನು ಕೊಟ್ಟು ಆಯಾ ಧರ್ಮದ ಧಾರ್ಮಿಕ ಮುಖಂಡರಾಗಲಿ ಅಥವಾ ಸಮಾಜದ ಮುಖಂಡರಾಗಲಿ ಅಥವಾ ಯಾವುದೇ ಒಬ್ಬ ಕೆಳಮಟ್ಟದ ವ್ಯಕ್ತಿಯನ್ನೇ ಸಹ ಎಲ್ಲರನ್ನೂ ಸಹ ಸಮಾನ ಮನಸ್ಕರಾಗಿ ಅವರು ಗೌರವಿಸ್ತಾರೆ. ಅದೇ ರೀತಿ ಅವರಿಗೆ ಆ ಆತಿಥ್ಯವನ್ನು ನೀಡ್ತಾರೆ. ಬಂದಂಥವರಿಗೆ ಪ್ರತಿಯೊಬ್ಬ ಬಂದಂಥ ಯಾರೇ ಭಕ್ತರಿಗಾದರೂ ಇಲ್ಲಿ ದಾಸೋಹದ ವ್ಯವಸ್ಥೆ ನಿರಂತರವಾಗಿರುತ್ತೆ. ನಾವು ಹಲವಾರು ಸಹ ಬಾರಿ ಮಠಕ್ಕೆ ಭೇಟಿಯನ್ನು ಕೊಟ್ಟಾಗೂ ಸಹ ಸ್ವಾಮೀಜಿಯವರು ಅತ್ಯಂತ ಎಷ್ಟೋ ಸಾರಿ ವಿಶ್ರಾಂತಿಯಲ್ಲಿದ್ದಾಗೂ ಸಹ ಅವರು ಬಂದು ಎದ್ದು ಮಾತಾಡಿಸಿ ನಮ್ಮನ್ನ ಗೌರವಯುತವಾಗಿ ಕಂಡಿದ್ದಾರೆ. ಅವರ ಹಿರಿಯರ ಆಶೀರ್ವಾದ ಭಕ್ತಾದಿಗಳಿಗೆ, ಎಲ್ಲ ಭಕ್ತಾದಿಗಳಿಗೆ ಇರಬೇಕು. ಎಲ್ಲರ ಭಕ್ತಾದಿಗಳ ಆಶಯದಂತೆ ಸ್ವಾಮೀಜಿಯವರು ಇನ್ನೂ ನೂರು ವರ್ಷದ ಆ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ಕೊಳ್ಳೋಕ್ಕೆ ನಮಗೆ ಮಾಡೋದಕ್ಕೆ ಭಕ್ತಾದಿಗಳಿಗೆ ಅವರು ಆಶೀರ್ವಾದವನ್ನು ನೀಡುವಂತಹ ಅವಕಾಶವನ್ನು ಭಗವಂತನಲ್ಲಿ ಭಗವಂತ ಅವ್ರಿಗೆ ಕೊಡಲಿ ಅಂತ ನಾವೆಲ್ಲರೂ ಭಕ್ತಾದಿಗಳು ಮತ್ತು ನಮ್ಮ ಇನ್ನೊಬ್ಬರು ಪೂಜ್ಯರು ಮಾತಾಡಿದ್ರು. ಈಗ ಎಲ್ಲರೂ ಸಹ ಅವ್ರನ್ನ ಅವರನ್ನು ನಾವು ಕೇಳ್ಕೊತೀವಿ, ಭಗವಂತನಲ್ಲಿ ಕೇಳ್ಕೊಂಡು ದೇವರು ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತ ನಮ್ಮ ಸದಾಶ ಸದಾಶ
ಸರ್. ಹಾಗೆಯೇ ನಮ್ಮ ನ ಮೈಸೂರು ಜಿಲ್ಲೆಯಲ್ಲಿ ನರಸೀಪುರ ತಾಲೂಕಿನಲ್ಲಿ ಮಠಗಳ ಆಲಯ ಅಂತಲೇ ಹೇಳ್ಬೋದು, ಯಾಕೆ ನಲವತ್ತೈದು ಮಠ ಇದೆ.
ನರಸೀಪುರ ಹೌದು, ಅದೇ ಹೇಳಿದ್ನಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಅಂದರೆ ಎಲ್ಲ ಜನಾಂಗದ ಭಕ್ತಾದಿಗಳಿಗೂ ಸಹ ಒಂದು ಸಮಾನವಾದಂತಹ ಒಂದು ಸ್ಥಾನಮಾನವನ್ನು ಕೊಟ್ಟು ಅವರು ಅತ್ಯಂತ ಗೌರವತೆಯಿಂದ ನೋಡ್ಕೊತಕ್ಕಂಥ ಮಠ ಇದು ವಾಟಾಳ್ ಮಠ ಆಗಿದೆ. ಆದ್ದರಿಂದ ಎಲ್ಲರಿಗೂ ಹೀಗೆ ಈ ಸು ಮಠ ಮಠದ ಬಗ್ಗೆ ಅತ್ಯಂತ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಈ ಮಠದ ಬಗ್ಗೆ ಅತ್ಯಂತ ಅಭಿಮಾನವನ್ನು ಇಟ್ಕೊಂಡು ಬರ್ತಾರೆ, ಭಕ್ತಾದಿಗಳು ಬರ್ತಾ ಇದ್ದಾರೆ. ಇಲ್ಲಿ ಇದು ನಿರಂತರವಾಗಿ ಇದು ಹೀಗೆ ನಡ್ಕೊಂಡು ಹೋಗಬೇಕು.
ತಮ್ಮ ಪರಿಚಯ ಗುರುಗಳೇ.
ಹಿರಿಯ ಕಿರಿಯ ಶ್ರೀಗಳೊಬ್ಬರು ನಮ್ಮ ಅವರು ನೇಮಕ ಮಾಡಿದ್ದಾರೆ. ಅವರ ಕಾಲದಲ್ಲೂ ಇದೇ ರೀತಿಯಾಗಿ ನಿರಂತರವಾಗಿ ಇದು ಮಠ ನಡ್ಕೊಂಡು ಹೋಗುವಂಥ ಸ್ಥಿತಿ ಇರುತ್ತೆ. ಇನ್ನೊಂದು ಮಠವನ್ನು ಸಹ ಸ್ವಾಮೀಜಿಯವರು ಕಟ್ಟಡ ಕಟ್ಟಡ ನಡೀತಾ ಇದೆ. ಅದು ಸದ್ಯದಲ್ಲೇ ಮುಗಿಯುವಂಥ ಸ್ಥಿತಿ ಇರ್ಬೋದು. ಅದೇ ನಂತರದಲ್ಲಿ ಸ್ವಾಮೀಜಿಯವರ ಕಾರ್ಯಕ್ರಮದ.